ಜೀವನದಲ್ಲಿ ತಿಳಿದುಕೊಳ್ಳಬೇಕಾದ ಮುಖ್ಯವಾದ ವಿಷಯ ಏನೆಂದರೆ, ನಿನ್ನ ಸಮಯ ಬರುವವರೆಗೂ ಕಷ್ಟಗಳನ್ನು ಸಹನೆಯಿಂದ ಸಹಿಸಿಕೊಳ್ಳಬೇಕು. ಈ ದಿನ ನೀನು ಏನು ಮಾಡಿದರೂ ನಡೆಯುತ್ತದೆ ಎಂದು ತಪ್ಪುಗಳನ್ನು ಮಾಡಬೇಡ. ಮಾತಿನಿಂದ ನೋಯಿಸಬೇಡ, ಮನಸ್ಸನ್ನು ಗಾಯಗೊಳಿಸಬೇಡ. ಚೆನ್ನಾಗಿ ನೆನಪಿಟ್ಟುಕೋ, ಕರ್ಮ ಸಿದ್ಧಾಂತ ಅನ್ನುವುದು ಒಂದಿದೆ. ಅದು ನಾವು ಕೊಟ್ಟಿರುವುದನ್ನು ಮರಳಿ ಕೊಡದೆ ಅಸಲಿಗೆ ತೆರವುವುದಿಲ್ಲ. ನಂಬಿಕೆ ಅನ್ನುವುದು ಮನುಷ್ಯರ ಮೇಲೆ ಇರಬೇಕು ಹೊರತು ಇತರರು ಹೇಳುವ ಟಾಡಿ ಮಾತುಗಳ ಮೇಲೆ ಅಲ್ಲ. ನಿನ್ನ ಸುತ್ತಲೂ 100 ಜನರಿದ್ದರೂ ನಿನ್ನ ಒಂದು ವಿಶೇಷತೆ ನಿನಗೆ ಇದ್ದೇ ಇರುತ್ತದೆ. ಆ ವಿಶೇಷತೆ ಒಬ್ಬರು ಹೊಗಳುವುದರಿಂದ ಬೆಳೆಯುವುದಿಲ್ಲ ಮತ್ತು ಒಬ್ಬರು ತೆಗಳುವುದರಿಂದ ಕಡಿಮೆ ಆಗುವುದಿಲ್ಲ. ಆಸೆಗೆ ಅಂತ್ಯವಿರುವುದಿಲ್ಲ, ಹಣಕ್ಕೆ ಪದ್ಧತಿ ಇರುವುದಿಲ್ಲ. ಇವೆರಡರ ಹಿಂದೆ ಕುಳಿತ ಮನುಷ್ಯನಿಗೆ ಮನಃಶಾಂತಿಯೇ ಇರುವುದಿಲ್ಲ. ಜೀವನವನ್ನು ಅರ್ಥ ಮಾಡಿಕೊಂಡವರು ಹೆಚ್ಚಾಗಿ ಒಂಟಿತನವನ್ನೇ ಇಷ್ಟಪಡುತ್ತಾರೆ. ಏಕೆಂದರೆ ಈ ಪ್ರಪಂಚಕ್ಕೆ ನಾವು ಒಂಟಿಯಾಗಿಯೇ ಬಂದಿರುವೆವು ಮತ್ತು ಒಂಟಿಯಾಗಿಯೇ ಹೋಗುವೆವು ಎಂದು ಅರ್ಥ ಮಾಡಿಕೊಂಡಿರುವರು. ಹಂಗೆ ಕಷ್ಟದ ಬೆಲೆ ಮತ್ತು ಇಷ್ಟದ ಬೆಲೆ ಒಬ್ಬರು ಹೇಳಿದರೆ ತಿಳಿಯುವುದಲ್ಲ, ಸ್ವಯಂ ಅನುಭವಿಸಿ ಅನುಭೂತಿ ಪಟ್ಟರೆ ತಿಳಿಯುತ್ತದೆ. ಇಲ್ಲದಿದ್ದರೆ ಇತರರು ಪಡುವ ಕಷ್ಟ ಸುಲಭವಾಗಿ ಮತ್ತು ತೋರಿಸುವ ಇಷ್ಟವನ್ನು ನಿರ್ಲಕ್ಷ್ಯವಾಗಿ ಕಾಣಿಸುತ್ತದೆ. ಯಾರನ್ನು ನಂಬಿಕೊಂಡು ಏನೋ ಮಾಡೋಣ, ಏನೆಲ್ಲ ಅದ್ಭುತಗಳು ಆಗುತ್ತವೆ ಅಂದುಕೊಳ್ಳುವುದು ಭ್ರಮೆ ಅಷ್ಟೆ. ಇದು ಕಥೆಯಲ್ಲ, ಜೀವನ. ನಿನಗೋಸ್ಕರ ನೀನೇ ನಿಂತುಕೊಳ್ಳಬೇಕು. ನಿನ್ನ ಕಷ್ಟಗಳನ್ನು ನೀನೇ ಎದುರಿಸಬೇಕು. ನಿನ್ನ ಕಷ್ಟಗಳಿಗೆ ಮತ್ತು ಸುಖಗಳಿಗೆ ನೀನೇ ಜವಾಬ್ದಾರಿ. ಇಲ್ಲಿ ಯಾರನ್ನು ದೂರುತ್ತಾ ಕುಳಿತುಕೊಳ್ಳಬೇಕಾಗಿಲ್ಲ. ನಿನ್ನ ಜೀವನದ ನಿರ್ಮಾಣ ನಿನ್ನಿಂದಲೇ ಆರಂಭವಾಗಬೇಕು. ಸಮಯವು ನಿನಗಾಗಿಯೇ ಕಾದು ಕುಳಿತಿಲ್ಲ, ಕಾಲವು ಚಲಿಸುತ್ತಿದೆ. ಬೆಟ್ಟದೆತ್ತರ ಭವಿಷ್ಯ ನಿನ್ನ ಕಣ್ಣ ಮುಂದೆ ಇದೆ. ಭವಿಷ್ಯವನ್ನು ರೂಪಿಸಿಕೊ. ಕಷ್ಟಗಳು ಬರಬಾರದು ಎಂದು ಬಯಸುವುದಲ್ಲ, ಬಂದರೂ ಎದುರಿಸಿ ಮುಂದಕ್ಕೆ ಹೋಗು. ಕಷ್ಟಗಳು ಬೇಡವೆಂದರೂ ಬಂದೇ ಬರುತ್ತದೆ. ಇದು ಯಾರಿಗೂ ಹೊರತಾಗಿಲ್ಲ. ಸಹನೆ ಮತ್ತು ಧೈರ್ಯದಿಂದ ಮುಂದೆ ನಡೆದಾಗ ಪ್ರಕೃತಿಯು ಸಹಕಾರ ಕೊಡುತ್ತದೆ.
ಪ್ರಕೃತಿ ಧರ್ಮ. ಯಾವುದೇ ವಿಷಯದಲ್ಲಿ ಯಾರ ಮೇಲೂ ಆಧಾರ ಪಡಬೇಡ. ಒಂದು ಬಾರಿ ಕೇಳಿದರೆ ಸಹಾಯ, ಅದೇ ಪದೇ ಪದೇ ಕೇಳಿದರೆ ನಿಸ್ಸಹಾಯ. ಸಾಧ್ಯವಾದಷ್ಟು ಇತರರ ಸಹಾಯವಿಲ್ಲದೆ ಬದುಕುವುದನ್ನು ಕಲಿ. ಆಗಲೇ ನಿನ್ನ ಮೇಲೆ ನಿನಗೆ ನಂಬಿಕೆ ಮತ್ತು ಇತರರಿಗೆ ನಿನ್ನ ಮೇಲೆ ಗೌರವ ಬೆಳೆಯುತ್ತದೆ. ಜೀವನ ಆಸೆಯಿಂದ ಅಲ್ಲ, ಆಶಯದಿಂದ ಬದುಕಬೇಕು. ಇಲ್ಲಿ ಬದುಕಬೇಕು ಎಂದರೆ ಹೋರಾಡಬೇಕು. ನಿನ್ನ ಯಶಸ್ಸಿಗಾಗಿ ಇಲ್ಲಿ ಭಯಪಟ್ಟರೂ ಬಳಲಿದರೂ ನಮ್ಮ ಜೀವನ ನಮ್ಮನ್ನು ಈ ಪ್ರಪಂಚದಿಂದ ದೂರ ಮಾಡು. ಏನಾದರೂ ಧೈರ್ಯದಿಂದ ಇರಿ, ಕುಗ್ಗಬೇಡಿ. ಒಬ್ಬರು ನಮ್ಮನ್ನು ಮೋಸ ಮಾಡಿದರೆಂದು ದುಃಖ ಪಡುವುದಕ್ಕಿಂತ ನಾವು ಯಾರಿಗೂ ಮೋಸ ಮಾಡಿಲ್ಲವೆಂದು ಸಂತೋಷ ಪಡುವುದು ಒಳ್ಳೆಯದು. ಕಾಲ ಅನ್ನುವುದು ಒಂದಿದೆ, ಅದು ಎಲ್ಲವುದಕ್ಕೂ ಸಮಾಧಾನ ಹೇಳುತ್ತದೆ. ಬೀಳುವೆನು ಎಂದು ಭಯಪಟ್ಟರೆ ನಡಿಗೆ ಬರುವುದಿಲ್ಲ, ಹಾಗೆ ಸೋಲುವೆನು ಎಂದು ಭಯಪಟ್ಟರೆ ಯಶಸ್ಸು ಸಿಗುವುದಿಲ್ಲ. ಫಲಿತವನ್ನು ನೀನು ನಿರ್ಣಯಿಸಬೇಕು. ಪ್ರಯತ್ನಿಸುತ್ತಿದ್ದರೆ ಫಲಿತ ತಾನಾಗಿಯೇ ಬರುತ್ತದೆ. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.